ನಮಸ್ಕಾರ. ಇವತ್ತು ನಾವು ನೋಡ್ಬೋರೋ ವಿಷಯ ನಿಜಕ್ಕೂ ರೋಚಕವಾದದ್ದು. ಯೋಚನೆ ಮಾಡಿ, ವ್ಯಾಪಾರ ಮಾಡೋಕೆ ಅಂತ ಬಂದ ಒಂದು ಕಂಪನಿ ಇಡೀ ಭಾರತದಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟೋಕೆ ಅಡಿಪಾಯ ಹಾಕುತ್ತೆ ಅಂದ್ರೆ ಹೇಗೆ? ಬನ್ನಿ, ಇದ್ರ ಹಿಂದಿನ ಕಥೆಯನ್ನ ನೋಡೋಣ. ಹೌದಲ್ವಾ? ಇದೇ ನಮ್ಮ ತಲೆಯಲ್ಲಿ ಓಡೋ ಮುಖ್ಯ ಪ್ರಶ್ನೆ. ಕೇವಲ ಲಾಭ ಮಾಡ್ಕೊಂಡು ಹೋಗೋಕೆ ಅಂತ ಬಂದವರು ಇಡೀ ದೇಶದ ಹಣೆ ಬರಹವನ್ನೇ ಬರೆಯೋ ಹಾಗೆ ದೊಡ್ಡ ಶಕ್ತಿಯಾಗಿ ಬೆಳೆದಿದ್ದು ಹೇಗೆ? ಈ ಪ್ರಶ್ನೆಗೆ ಉತ್ತರ ಹುಡುಕೋದೇ ಇವತ್ತಿನ ನಮ್ಮ ಈ ಚರ್ಚೆಯ ಮುಖ್ಯ ಉದ್ದೇಶ. ಆ ಕಾಲದಲ್ಲಿ ಭಾರತ ಅಂದ್ರೆ ಒಂದು ಚಿನ್ನದ ಗಣಿ ಇದ್ದ ಹಾಗೆ. ಇಲ್ಲಿನ ಮಸಾಲೆ ಪದಾರ್ಥಗಳು, ಸಂಪತ್ತು, ಇದಕ್ಕೆ ಮರುಳಾಗದ ಯುರೋಪಿಯನ್ ಶಕ್ತಿಗಳೇ ಇರಲಿಲ್ಲ. ನೋಡಿ, ಮೊದಲು ಪೋರ್ಚುಗೀಸರು ಬಂದ್ರು, ಆಮೇಲೆ ಡಚ್ಚರು, ಆಮೇಲೆ ಇಂಗ್ಲಿಷರು, ಕೊನೆಗೆ ಫ್ರೆಂಚರು. ಒಬ್ರಿಂದ ಒಬ್ರು ಬರ್ತಾನೇ ಇದ್ರು. ಎಲ್ಲರಿಗೂ ಇದ್ದಿದ್ದು ಒಂದೇ ಗುರಿ, ಒಂದೇ ಆಸೆ, ಭಾರತದ ವ್ಯಾಪಾರದ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಬೇಕು ಅಂತ. ಸೊ ಶುರುವಿನಲ್ಲಿ ಇದೊಂಥರ ತುಂಬಾ ಜನ ಆಡೋ ಆಟದಂತಿತ್ತು. ಆದ್ರೆ ನೋಡ್ನೋಡ್ತಿದ್ದಂತೆ ಈ ಆಟ ಕೇವಲ ಇಬ್ಬರು ದೊಡ್ಡ ಆಟಗಾರರ ನಡುವಿನ ಫೈನಲ್ ಮ್ಯಾಚ್ ಥರ ಆಗೋಯ್ತು. ಭಾರತದ ನೆಲದಲ್ಲಿ ಯಾರು ಕಿಂಗ್ ಅಂತ ತೋರ್ಸಕ್ಕೆ ಅವರಿಬ್ರು ರೆಡಿಯಾಗಿದ್ರು. ಆ ಇಬ್ಬರು ದೊಡ್ಡ ಪ್ರತಿಸ್ಪರ್ಧಿಗಳು ಬೇರೆ ಯಾರೂ ಅಲ್ಲ, ಒಂದು ಕಡೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ. ನೋಡಿ, ಸೂರತ್, ಮದ್ರಾಸ್, ಕಲ್ಕತ್ತಾ, ಬಾಂಬೆ ಹೀಗೆ ಪ್ರಮುಖ ಕೇಂದ್ರಗಳೆಲ್ಲ ಅವರ ಕೈಲಿತ್ತು. ಇನ್ನೊಂದು ಕಡೆ ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಪಾಂಡಿಚೇರಿಯನ್ನ ತಮ್ಮ ಹೆಡ್ಕ್ವಾರ್ಟರ್ಸ್ ಮಾಡ್ಕೊಂಡಿದ್ರು. ಸೊ ಇವರಿಬ್ಬರ ಮಧ್ಯೆ ಜಟಾಪಟಿ ನಡೆಯೋದು ಗ್ಯಾರಂಟಿಯಾಗಿತ್ತು. ಅವರಿಬ್ಬರು ಹೀಗೆ ಕಿತ್ತಾಡೋಕೆ ತಯಾರಾಗ್ತಿದ್ದ ಹಾಗೆ ಭಾರತದ ರಾಜಕೀಯದಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಆಯಿತು, ಒಂದು ಅನಿರೀಕ್ಷಿತ ಘಟನೆ ನಡೆಯಿತು. ಅದೆಂಥ ಘಟನೆ ಅಂದ್ರೆ, ಈ ವ್ಯಾಪಾರಿ ಕಂಪನಿಗಳಿಗೆ ಅಲ್ಲ ವ್ಯಾಪಾರ ಯಾಕೆ, ನಾವೇ ಯಾಕೆ ಆಳಬಾರ್ದು ಅಂತ ಯೋಚನೆ ಮಾಡೋ ಹಾಗೆ ಒಂದು ಸುವರ್ಣ ಅವಕಾಶವನ್ನೇ ತಂದುಕೊಡ್ತು. ಆ ವರ್ಷ ಸಾವಿರದ ಏಳ್ನೂರ ಏಳು. ಇದೊಂದು ತುಂಬಾನೇ ಮಹತ್ವದ ವರ್ಷ. ಯಾಕಂದ್ರೆ ಮೊಘಲ್ ಸಾಮ್ರಾಜ್ಯದ ಕೊನೆಯ ಪ್ರಬಲ ಚಕ್ರವರ್ತಿ ಔರಂಗಜೇಬ್ ಇದೇ ವರ್ಷ ತೀರ್ಕೊಂಡಿದ್ದು. ಅಷ್ಟೇ, ಅಲ್ಲಿಗೆ ನೂರಾರು ವರ್ಷಗಳಿಂದ ಭಾರತವನ್ನ ಗಟ್ಟಿಯಾಗಿ ಹಿಡಿದಿಟ್ಟಿದ್ದ ಆ ದೊಡ್ಡ ಶಕ್ತಿ ನಿಧಾನವಾಗಿ ಕುಸಿಯೋಕೆ ಶುರುವಾಯಿತು. ಮುಘಲ್ ಸಾಮ್ರಾಜ್ಯ ವೀಕ್ ಆಗ್ತಿದ್ದ ಹಾಗೆ ಏನಾಯ್ತು ಗೊತ್ತಾ? ಇಡೀ ದೇಶದಲ್ಲಿ ಒಂದು ಥರ ರಾಜಕೀಯ ಅರಾಜಕತೆ ಶುರುವಾಯಿತು. ದೆಹಲಿಯ ಹಿಡಿತ ತಪ್ಪಿಹೋಯ್ತು. ಅಲ್ಲಲ್ಲಿ ಸಣ್ಣ ಸಣ್ಣ ರಾಜರು, ನವಾಬರು ನಾವೇ ಸ್ವತಂತ್ರ ಅಂತ ಘೋಷಿಸೋಕೆ ಶುರು ಮಾಡಿದ್ರು. ಅಂದ್ರೆ ಒಂದು ದೊಡ್ಡ ಪವರ್ ವ್ಯಾಕ್ಯೂಮ್ ಸೃಷ್ಟಿಯಾಯಿತು. ಆ ಖಾಲಿ ಜಾಗವನ್ನ ತುಂಬೋಕೆ ಬ್ರಿಟಿಷರು ಮತ್ತು ಫ್ರೆಂಚರು ಇದೇ ಒಳ್ಳೆ ಚಾನ್ಸ್ ಅಂತ ಕಾದುಕೊಳ್ತಿದ್ರು. ಹೀಗೆ ದೇಶದಲ್ಲಿ ಅಸ್ಥಿರತೆ ಇದ್ದಿದ್ದನ್ನೇ ಲಾಭವಾಗಿ ಬಳಸ್ಕೊಳ್ಳೋಕೆ ಮುಂದಾದ್ರು ಬ್ರಿಟಿಷರು ಮತ್ತೆ ಫ್ರೆಂಚರು. ಅಲ್ಲಿಯವರೆಗೆ ಕೇವಲ ವ್ಯಾಪಾರದಲ್ಲಿ ಸ್ಪರ್ಧೆ ಮಾಡ್ತಿದ್ದವರು ಈಗ ನೇರವಾಗಿ ಯುದ್ಧಕ್ಕಿಳಿದುಬಿಟ್ರು. ಸಶಸ್ತ್ರ ಸಂಘರ್ಷವೇ ಶುರುವಾಯಿತು. ಈ ಯುದ್ಧಗಳ ಸರಣಿಯನ್ನೇ ನಾವು ಇತಿಹಾಸದಲ್ಲಿ ಕರ್ನಾಟಕ ಯುದ್ಧಗಳು ಅಂತ ಕರೆಯೋದು. ಹಾಗಿದ್ರೆ ಏನಿದು ಕರ್ನಾಟಕ ಯುದ್ಧಗಳು? ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಇದು ದಕ್ಷಿಣ ಭಾರತದ, ಅಂದ್ರೆ ಆ ಕಾಲದ ಕರ್ನಾಟಕ ಪ್ರದೇಶದಲ್ಲಿ ಯಾರು ದೊಡ್ಡವರು ಅಂತ ತೋರಿಸೋಕೆ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ನಡೆದ ಯುದ್ಧಗಳು. ಸಾವಿರದ ಏಳುನೂರ ನಲವತ್ತಾರರಿಂದ ಸಾವಿರದ ಏಳುನೂರ ಅರವತ್ಮೂರರವರೆಗೆ ಒಟ್ಟು ಮೂರು ಯುದ್ಧಗಳು ನಡೆದವು.
ಆದ್ರೆ ಒಂದ್ ನಿಮಿಷ, ಮತ್ತೆ ಅದೇ ಪ್ರಶ್ನೆಗೆ ಬರೋಣ. ವ್ಯಾಪಾರ ಮಾಡಕ್ ಬಂದವರು ಸೈನಿಕರಾಗಿ ಯಾಕೆ ಬದಲಾದ್ರು? ಸುಮ್ನೆ ಬಿಸ್ನೆಸ್ ಮಾಡ್ಕೊಂಡಿರ್ಬೋದಿತ್ತಲ್ವಾ? ತಮ್ಮದೇ ಸೇನೆಗಳನ್ನ ಕಟ್ಟಿ ಯುದ್ಧ ಮಾಡೋಷ್ಟು ಅವಶ್ಯಕತೆ ಏನಿತ್ತು? ಅದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿವೆ. ಮೊದಲನೇದು ಬ್ರಿಟನ್ ಮತ್ತೆ ಫ್ರಾನ್ಸ್. ಇವೆರಡೂ ದೇಶಗಳ ಮಧ್ಯೆ ಯುರೋಪಿನಲ್ಲಿ ಮೊದಲಿನಿಂದಲೂ ದ್ವೇಷ ಇತ್ತು. ಆ ದ್ವೇಷದ ಬೆಂಕಿ ಇಲ್ಲಿ ಭಾರತದಲ್ಲೂ ಹೊತ್ಕೊಂಡಿತ್ತು. ಇನ್ನು ಎರಡನೇ ಹಾಗೂ ಅತಿ ಮುಖ್ಯವಾದ ಕಾರಣ ಇಲ್ಲಿನ ರಾಜರ ಆಂತರಿಕ ಜಗಳಗಳು. ಅಂದ್ರೆ ಮುಂದಿನ ರಾಜ ಯಾರು, ಮುಂದಿನ ನವಾಬ್ ಯಾರು ಅನ್ನೋ ಉತ್ತರಾಧಿಕಾರದ ಜಗಳದಲ್ಲಿ ಇವರು ಮೂಗು ತೂರ್ಸೋಕೆ ಶುರು ಮಾಡಿದ್ರು. ಯಾಕೆ? ತಮ್ಮ ಮಾತನ್ನು ಕೇಳೋ ಒಬ್ಬ ರಾಜನನ್ನ ಗಾದೆ ಮೇಲೆ ಕೂರಿಸಿದ್ರೆ ವ್ಯಾಪಾರದಲ್ಲಿ ಲಾಭ, ರಾಜಕೀಯದಲ್ಲಿ ಅಧಿಕಾರ ಎಲ್ಲವನ್ನೂ ಸುಲಭವಾಗಿ ಪಡ್ಕೋಬಹುದು ಅನ್ನೋದು ಅವರ ಪ್ಲಾನ್ ಆಗಿತ್ತು. ಈ ಯುದ್ಧಗಳ ಸರಣಿ ಹೀಗೆ ಮುಂದುವರಿತು. ಆದ್ರೆ ಈ ಇಡೀ ಸಂಘರ್ಷಕ್ಕೆ ಒಂದು ಕ್ಲೈಮ್ಯಾಕ್ಸ್ ಬೇಕಿತ್ತಲ್ವಾ? ಕೊನೆಗೆ ಒಂದು ಯುದ್ಧ ನಡೀತು. ಆ ಒಂದೇ ಒಂದು ಯುದ್ಧ ಭಾರತದಲ್ಲಿ ಮುಂದಿನ ನೂರಾರು ವರ್ಷಗಳ ಕಾಲ ಯಾರು ಆಳ್ಬೇಕು ಅನ್ನೋದನ್ನ ಡಿಸೈಡ್ ಮಾಡ್ಬಿಡ್ತು. ಆ ವರ್ಷ ಸೆವೆಂಟೀನ್ ಸಿಕ್ಸ್ಟಿ ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ವರ್ಷ ಇದು. ಅದೇ ವಾಂಡಿವಾಶ್ ಕದನ. ಇದು ಮೂರನೇ ಕರ್ನಾಟಕ ಯುದ್ಧದ ಒಂದು ಭಾಗ. ಆದರೆ ಇದನ್ನ ಬ್ರಿಟಿಷರು ಮತ್ತು ಫ್ರೆಂಚರ ನಡುವಿನ ಫೈನಲ್ ಶೋಡೌನ್ ಅಂತಾನೆ ಹೇಳ್ಬೋದು. ರಿಸಲ್ಟ್ ಏನಾಯಿತು? ತುಂಬಾನೇ ಕ್ಲಿಯರ್ ಆಗಿತ್ತು. ಬ್ರಿಟಿಷರಿಗೆ ಭರ್ಜರಿ ಗೆಲುವು ಸಿಕ್ತು. ಭಾರತದಲ್ಲಿ ತಾವೇ ನಂಬರ್ ಒನ್ ಯುರೋಪಿಯನ್ ಶಕ್ತಿ ಅಂತ ಅವರು ಸಾಬೀತುಪಡಿಸಿದರು. ಇನ್ನು ಫ್ರೆಂಚ್ರ ಕತೆ ಏನಾಯಿತು ಅಂದ್ರೆ, ಅವರು ಹೀನಾಯವಾಗಿ ಸೋತು ಅವರ ಅಧಿಕಾರ ಕೇವಲ ಪಾಂಡಿಚೇರಿಗಷ್ಟೇ ಸೀಮಿತವಾಗಿ ಬಿಡ್ತು. ಹೀಗೆ ವಾಂಡಿವಾಶ್ ಕದನದ ಗೆಲುವಿನೊಂದಿಗೆ ಭಾರತದ ರಾಜಕೀಯ ನಕ್ಷೆಯಲ್ಲಿ ಒಂದು ಹೊಸ ಶಕ್ತಿ, ಅಜೇಯ ಶಕ್ತಿಯಾಗಿ ಉದಯಿಸಿತು. ಆ ಯುದ್ಧದ ಪರಿಣಾಮಗಳು ದೂರಗಾಮಿಯಾಗಿದ್ದವು. ಸೊ ಈ ಯುದ್ಧಗಳಿಂದಾದ ಮುಖ್ಯವಾದ ಬದಲಾವಣೆಗಳೇನು? ಒಂದು, ಬ್ರಿಟಿಷರು ಭಾರತದಲ್ಲಿನ ಅಲ್ಟಿಮೇಟ್ ಯುರೋಪಿಯನ್ ಪವರ್ ಆದರು. ಎರಡು, ಫ್ರೆಂಚರು ಅವರಿಗೆ ರಾಜಕೀಯವಾಗಿ ಅಥವಾ ಮಿಲಿಟರಿ ದೃಷ್ಟಿಯಿಂದ ಒಂದು ದೊಡ್ಡ ಸವಾಲಾಗಿ ಉಳಿಯಲೇ ಇಲ್ಲ. ಮೂರನೇದಾಗಿ ಮತ್ತು ಬಹುಶಃ ಅತಿ ಮುಖ್ಯವಾಗಿ, ಇದು ಬ್ರಿಟಿಷರಿಗೆ ಭಾರತದ ಉಳಿದ ಪ್ರದೇಶಗಳನ್ನ ಒಂದೊಂದಾಗಿ ಗೆಲ್ಲೋಕೆ ಒಂದು ಥರ ಗ್ರೀನ್ ಸಿಗ್ನಲ್ ಕೊಟ್ಟ ಹಾಗಾಯ್ತು, ದಾರಿ ಸುಗಮವಾಯಿತು. ಕೊನೆಯಲ್ಲಿ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡಬೇಕು. ವ್ಯಾಪಾರ ಮಾಡೋಕ್ ಬಂದೋರು ನಮ್ಮನ್ನೇ ಆಳೋ ಹಾಗಾಯ್ತು. ಆ ಕಾಲದ ನಮ್ಮ ದೇಶದ ರಾಜಕೀಯ ಪರಿಸ್ಥಿತಿ, ರಾಜರೊಳಗಿನ ಜಗಳಗಳು, ಯುರೋಪಿಯನ್ನರ ಪೈಪೋಟಿ, ಇದೆಲ್ಲವನ್ನೂ ನೋಡಿದರೆ ಹೀಗಾಗೋದು ಅನಿವಾರ್ಯ ಆಗಿತ್ತಾ ಅಥವಾ ಇದನ್ನ ತಡೆಯೋಕೆ ಅವಕಾಶ ಇತ್ತಾ? ಈ ಬಗ್ಗೆ ಒಮ್ಮೆ ಯೋಚನೆ ಮಾಡಿ.